ಈ service ಹೇಗೆ ಸರ್?
ಸರ್, ಈ ಗಾಡಿಯಲ್ಲಿ ನಿಮಗೆ first three service free of cost ಇರುತ್ತೆ. ಫಸ್ಟ್ service ಬಂದು seven fifty to thousand kilometers ಇರುತ್ತೆ. Second service six thousand or six months ಇರುತ್ತೆ. Third service twelve thousand or twelve months, ಅಂದರೆ one year three sixty five days ಇರ್ತದೆ. ಮತ್ತು ಈ ಗಾಡಿ ಫ್ರೀ service ಆದಮೇಲೆ ಎವ್ರಿ ಸಿಕ್ಸ್ ತೌಸಂಡ್ ಕಿಲೋಮೀಟರ್ಸ್ ಒಂದ್ಸತಿ service. ಲೋ ಮೇಂಟೆನೆನ್ಸ್ ನಿಮಗೆ ತುಂಬ ಕಮ್ಮಿ ಇರ್ತದೆ. ಅರೌಂಡ್ ತೌಸಂಡ್ ರುಪೀಸ್ ಒಳಗಡೆನೇ ಪೇಯ್ಡ್ service ನಿಮಗೆ ಬರ್ತದೆ ಈ ಗಾಡಿಯಲ್ಲಿ.
ಸೊ ಇಂಜಿನ್ ವಾರಂಟಿ ಏನಾದರೂ ಇದೆಯಾ?
ಸರ್, ಈ ಗಾಡಿಗೆ up to ten years engine warranty provide ಮಾಡ್ತಾ ಇದ್ದೀವಿ. ನಿಮ್ಗೆ one lakh twenty thousand kilometers ಬರ್ತದೆ ಸರ್ ಈ ಗಾಡಿ.
ಅಂದರೆ ಈಗ ಸರ್ ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದೆ ಸರ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ sir.
Welcome sir, welcome to Nidhish Honda.
Thank you sir.
ತುಂಬ ಖುಷಿ ಆಯಿತು ನೀವು ಇಲ್ಲಿಗೆ ಬಂದಿದ್ದಕ್ಕೆ.
Sir actually ನಾನು ಒಂದು ಗಾಡಿ ನೋಡ್ತಾ ಇದ್ದೀನಿ ಸರ್.
Yes sir.
ಆ ಗಾಡಿ ಹೆಂಗಿರಬೇಕು ಅಂತಂದರೆ, ಸೊ ಒಂದು ರೋಡ್ ಗ್ರಿಪ್ ಇರಬೇಕು, ತುಂಬ ಸ್ಟೈಲಿಶ್ ಆಗಿರಬೇಕು, ಮತ್ತು ಮೇಂಟೆನೆನ್ಸು ಆರಾಮ್ಸೆ ಇರಬೇಕು, ಪ್ಲಸ್ ಮೈಲೇಜು ಸ್ವಲ್ಪ ಚೆನ್ನಾಗಿ ಬರಬೇಕು ಸರ್. ಅಂಥ ಗಾಡಿ ಯಾವುದಾದ್ರು ಇದೆಯಾ ಈಗ?
ಸರ್, ನಿಮ್ಮ ರಿಕ್ವೈರ್ಮೆಂಟ್ ತಗ್ಗಟ್ಟಾಗಿ ನಮ್ಮಲ್ಲಿ ಒಂದು ವೆಹಿಕಲ್ ಇದೆ sir, Shine hundred D X ಅಂತ ಹೇಳ್ಬಿಟ್ಟು. ಲೋ ಪ್ರೈಸಲ್ಲಿ ಬರ್ತದೆ, ಮೇಂಟೆನೆನ್ಸ್ ಕಮ್ಮಿಯಲ್ಲಿ ಇರ್ತದೆ, ಮತ್ತು ನಿಮಗೆ ವಾರಂಟಿ ಟೆನ್ ಇಯರ್ಸ್ವರೆಗೂ ಇರೋದ್ರಿಂದ ಪೀಸ್ ಆಫ್ ಮೈಂಡಲ್ಲಿ ಇರ್ಬೋದು. ಮೇಂಟೆನೆನ್ಸ್ ಏನು ಜಾಸ್ತಿ ಇರಲ್ಲ. mileage ಏಯ್ಟಿ ಕಿಲೋಮೀಟರ್ಸ್ವರೆಗೂ ಬರ್ತದೆ ಸರ್.
ಅಂದರೆ mileage eighty
eighty ಕಿಲೋಮೀಟರ್ಸ್ವರೆಗೂ ಬರ್ತದೆ. ನೀವು ಒಂದು ಸತಿ ಆ ಗಾಡಿನ ಟೆಸ್ಟ್ ರೈಡ್ ಮಾಡಿದ್ರೆ ನೀವು ಆ ಗಾಡಿನ ತಗೊಂಡೇ ಹೋಗ್ತೀರಾ ಸರ್. ಆ ಸೂಪರಾಗಿ ಸಿಗುತ್ತೆ ಸರ್ ನಿಮಗೆ.
ಓಕೆ ಸರ್, ಹಾಗಾದರೆ ನಿಮ್ಮ ಶೋರೂಮ್ ಎಲ್ಲಿ ಬರುತ್ತೆ ಸರ್?
ಸರ್, ನಮ್ಮದು ಬಂದು ದೇವನಹಳ್ಳಿಯಲ್ಲಿ ಲೊಕೇಟ್ ಆಗಿದೆ. Near Maruti Suzuki car showroom ಪಕ್ಕದಲ್ಲಿ ಬರ್ತದೆ. ನೀವು ಚಿಕ್ಕಬಳ್ಳಾಪುರ ಹೋಗ್ತಿರಲ್ಲ ರೋಡು, ದೇವನಹಳ್ಳಿ ಟು ಚಿಕ್ಕಬಳ್ಳಾಪುರ, ಆ ರೋಡಲ್ಲಿ ಅಮ್ back side to Empire back side ನಿಮಗೆ ನಮ್ಮ ಶೋರೂಮ್ ಲೊಕೇಟ್ ಆಗಿದೆ sir.
ಅಂದರೆ ಲೊಕೇಶನ್ ಅಂದರೆ Vijayapura circle.
Vijayapura circle sir.
Okay okay sir.
Nearest landmark ಅಂದರೆ ಅಂಪೈರ್ ಹೋಟ್ಲ್ ಅಂತ ಹೇಳ್ಬೋದು, ಇಲ್ಲ ವಿಜಯಪುರ ಸರ್ಕಲ್ ಅಂತಲೂ ಮೆನ್ಷನ್ ಮಾಡ್ಬೋದು.
ಓಕೆ ಸರ್, ಸ್ಟಾರ್ಟಿಂಗೇ ಕೇಳ್ತಾ ಇದ್ದೀನಿ, ಈಗ ಈ ಫೈನಾನ್ಸ್ ಫೆಸಿಲಿಟೀಸ್ ಎಲ್ಲ ಅವೈಲೇಬಲ್ ಇದೆಯಾ?
ಹಾಂ ಸರ್, ಎಲ್ಲ ಫೆಸಿಲಿಟೀಸ್ ನಮ್ಮ ಹತ್ರ ಸರ್. ನಮ್ಮ ಹತ್ರ seven to eight banks tie-up ಆಗಿದೆ. ಎಲ್ಲ ರೀತಿ ಫೈನಾನ್ಸ್ ಫೆಸಿಲಿಟೀಸು ಅವೈಲೇಬಲ್ ಇದೆ ಸರ್.
ಈಗ ಸಿಬಿಲ್ ಏನಾದರೂ ಡೌನ್ ಇದ್ದರೆ ಅಂತದ್ದು?
ಸರ್, ನಮ್ಮಲ್ಲಿ ಫೈವ್ ಹಂಡ್ರೆಡ್ ಎಬೋ ಸಿಬಿಲ್ ಇದ್ದವ್ರು ಕೂಡ ನಾವು ಗಾಡಿ ಕೊಡ್ತೀವಿ ಸರ್. ಯಾಕಂದ್ರೆ low CIBIL five hundred five fifty ಇರುತ್ತೆ, ಅವ್ರಿಗೆ ಬೇರೆ ಕಡೆ ಎಲ್ಲೂ ಗಾಡಿ ಸಿಗದೇ ಇರ್ಬೋದು. ನಮ್ಮಲ್ಲಿ ಆಪ್ಷನ್ ಇದೆ, ನಾವು ಮಾಡಿಕೊಡ್ತೀವಿ ಸರ್.
ಹಾಗಾದರೆ ಗಾಡಿ ನೋಡೋಣ ಸರ್.
ಗಾಡಿ ನೋಡೋಣ ಸರ್, ಬನ್ನಿ ವೆಹಿಕಲ್ ತೋರಿಸ್ತೀವಿ ಸರ್. ಸರ್, ನೀವು ಒಂದು ಗಾಡಿ ಕೇಳಿದ್ರಿ, ನಮ್ಗೆ ಒಳ್ಳೆ mileage ಇರೋ ಅಂಥದ್ದು, ಲೋ ಕಾಸ್ಟಲ್ಲಿ ಬೇಕು ಅಂತ. ನೋಡಿ, ಈ ಗಾಡಿ ಬಂದು ಶೈನ್ ಹಂಡ್ರೆಡ್ ಅಂತ ಹೇಳ್ಬಿಟ್ಟು ನ್ಯೂಲಿ ಲಾಂಚ್ ಆಗಿರೋದು.
Shine ಹಂಡ್ರೆಡಾ D X.
Shine hundred D X D X sir.
So ಎಷ್ಟು ದಿನ ಆಯಿತು ಸರ್ ಲಾಂಚ್ ಆಗಿ?
ಈ ಗಾಡಿ ಲಾಂಚ್ ಆಗಿ ಸಿಕ್ಸ್ ಮಂತ್ಸ್ ಆಯಿತು. ಒಳ್ಳೆ ರಿಟೇಲ್ ರಿಸೇಲ್ ಚೆನ್ನಾಗಿ ಹೋಗ್ತಾ ಇದೆ, ಡಿಮ್ಯಾಂಡ್ ಚೆನ್ನಾಗಿದೆ ಸರ್ ಈ ಗಾಡಿಗೆ.
ಡಿಮ್ಯಾಂಡ್ ಚೆನ್ನಾಗಿದೆಯಾ ಸರ್?
ಹೌದು ಸರ್,
ಈಗ ಇದು ಹೊಸ ಲಾಂಚ್ ಅಂದ್ರಲ್ವಾ?
ಹೌದು ಸರ್,
ಸೊ ಮುಂಚೆ ಒಂದು ಶೈನ್ ಹಂಡ್ರೆಡ್ ಸಿ ಸಿ ಇತ್ತು, ಅದಕ್ಕೂ ಇದಕ್ಕೂ ಏನು ಸರ್ ಡಿಫ್ರೆನ್ಸ್?
ಹೌದು ಸರ್. ಸರ್, ಇದು ಬಂದು Shine hundred D X deluxe model ಅಂತ ಹೇಳ್ಬಿಟ್ಟು ಕರಿಬೋದು ನಾವು ಇದನ್ನು.
D X
ಇದರಲ್ಲಿ ನಿಮಗೆ ಡಿಜಿಟಲ್ ಮೀಟ್ರ್ ಬರ್ತದೆ, ಟ್ಯೂಬ್ಲೆಸ್ ಟೈರ್ಸ್ ಬರ್ತದೆ, ಮತ್ತು ಕ್ರೋಮ್ ಮಫ್ಲರ್ ಎಲ್ಲ ಬರ್ತದೆ. ಸ್ವಲ್ಪ ಲುಕ್ ನಿಮಗೆ ರೋಡ್ ಟ್ಯಾಂಕು ಇದೆಲ್ಲ ಲುಕ್ ಸ್ವಲ್ಪ ಚೇಂಜಸ್ ಆಗಿದೆ ನಿಮಗೆ.
ಈಗ ಅದಕ್ಕೆ ಕಂಪೇರ್ ಮಾಡ್ಕೊಂಡು ಇಷ್ಟು ಚೇಂಜಸ್ ಆಗಿದೆ.
ಚೇಂಜಸ್ ಆಗಿದೆ. ಸೇಮ್ ನಿಮ್ಗೆ ಸೇಮ್ ಮೈಲೇಜ್ ಬರುತ್ತೆ, ಏಯ್ಟಿ ಕಿಲೋಮೀಟರ್ಸ್ ಮೈಲೇಜ್ ಬರುತ್ತೆ, ಸೇಮ್ ಟ್ಯಾಂಕ್ ಕೆಪಾಸಿಟಿ ಬರ್ತದೆ. ನಿಮ್ಗೆ ಸೀಟು ಲೆಂತ್ ತುಂಬ ಚೆನ್ನಾಗಿರ್ತದೆ. ಲಾಂಗ್ ಆರಾಮಾಗಿ ಮೂರು ಮೂರು ಜನ ಕೂತ್ಕೊಂಡು ಹೋಗ್ಬೋದು. ಬಟ್ ನಾವು ರೆಫರ್ ಮಾಡಲ್ಲ, ಬಟ್ ಮೂರು ಜನ ಆರಾಮಾಗಿ ಕೂತ್ಕೋಬೋದು.
ಓಕೆ, ಇದು ಮೈಲೇಜ್ ಎಷ್ಟು ಸರ್?
ಏಯ್ಟಿ ಕಿಲೋಮೀಟರ್ಸ್ ಮೈಲೇಜ್ ಬರುತ್ತೆ ಸರ್ ಇದು.
ಏಯ್ಟಿ ಕಿಲೋಮೀಟರ್ಸಾ? ಮತ್ತು fuel tank capacity sir?
Sir eight point three litres capacity ಬರ್ತದೆ ಸರ್ ಇದು.
Eight point three. Okay, ಮತ್ತು ಬ್ರೇಕಿಂಗ್ ಸಿಸ್ಟಮ್ A B S?
ಹಾಂ ಸರ್. sir ಇದು ಬಂದು Combi braking system ಬರುತ್ತೆ ಸರ್. ಹಿಂದೆ ಬ್ರೇಕು, ರೇರ್ ಬ್ರೇಕ್ ನೀವು ಅಪ್ಲೈ ಮಾಡಿದ್ರೆ ಫ್ರಂಟು ರೇರು ಈಕ್ವಲೈಸರ್ ಅಪ್ಲೈ ಆಗುತ್ತೆ. ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ ಅಂತ ಕರೀತಾರೆ ಸರ್. ಇದರಲ್ಲಿ drum brake, front rear ಎರಡು ಡ್ರಮ್ ಬ್ರೇಕ್ ಸಿಗುತ್ತೆ. ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ ಇದೆ ಸರ್. ಇದರಲ್ಲಿ ನಿಮಗೆ ಡಿಜಿಟಲ್ ಮೀಟರ್ ಬರ್ತದೆ, ಟ್ಯೂಬ್ಲೆಸ್ ಟೈರ್ಸ್ ಬರ್ತದೆ, ಸ್ಟೈಲಿಶ್ ಫೀಚರ್ಸು, ಗ್ರಾಫಿಕ್ಸು ಆ್ಯಡ್ ಆಗಿದೆ ಸರ್ ಇದರಲ್ಲಿ ಸರ್.
ಈ ಗಾಡಿ ಹೈಟ್ ಎಷ್ಟಿದೆ, ಹಾಗೆ ವೆಯ್ಟ್ ಎಷ್ಟಿದೆ ಸರ್ ಇದು?
ಸರ್ ಈ ಗಾಡಿ ಹೈಟ್ ಬಂದು ಸಾವಿರದ ಐವತ್ತು ಎಮ್ ಎಮ್ ಬರ್ತದೆ ಮತ್ತು ನೂರ ಮೂರು ಕೆ ಜಿ ವೆಯ್ಟ್ ಬರ್ತದೆ ಸರ್.
ಸೊ ಈಗ ಒಂದು ನಾಲ್ಕೂವರೆ ಅಡಿ ಹೈಟ್ ಇರೋದು ಆರಾಮಾಗಿ ಕಂಫರ್ಟಬಲ್ ರೈಡ್ ಮಾಡ್ಬೋದಾ?
ಆರಾಮಾಗಿ ಕೂತ್ಕೋಬೋದು ಸರ್, ಕಂಫರ್ಟಬಲಾಗಿ ಕೂತ್ಕೋಬೋದು ಸರ್. ಇದರಲ್ಲಿ ನಾಲ್ಕೂವರೆ ಐದು ಅಡಿ ಇರೋರು ಆರಾಮಾಗಿ ಓಡಿಸ್ಬೋದು. ಇದು ಬಂದು ಹೈಟ್ ಕಮ್ಮಿ ಇರೋರ್ಗಂತಲೇ ಸ್ಪೆಷಲಿ ವೇ ಮಾಡಿರೋ ವೆಹಿಕಲ್ ಸರ್. ಯಾಕಂದರೆ ನೀವು ಸ್ವಲ್ಪ ಅಲ್ಲ ಕೊಲ್ಲ ರೋಡ್ಸಲ್ಲೆಲ್ಲ ಹೋಗ್ತಾ ಇರ್ತೀರಾ, ನಿಮಗೆ ಬ್ಯಾಲೆನ್ಸಿಂಗ್ ಮಾಡೋದು ಕಂಫರ್ಟಬಲ್ ಇರಲ್ಲ ಬೇರೆ ಹೈಟ್ ಇದ್ರೆ ಗಾಡಿ. ಈ ಗಾಡಿಯಲ್ಲಿ ನಿಮ್ಗೆ ಆರಾಮಾಗಿ ಕಾಲಟ್ಸುತ್ತೆ ಕೆಳಗಡೆಗೆ, ಆರಾಮಾಗಿ ರೈಡ್ ಮಾಡ್ಕೊಂಡು ಹೋಗ್ಬೋದು sir.
Okay sir, road grip ಹೇಗಿದೆ ಸರ್? ಕಸ್ಟಮರ್ ರಿವ್ಯೂ
ಸರ್ ಇದು ನೂರ ಮೂರು ಕೆ ಜಿ ಬರ್ತದೆ sir. Road grip hundred percent ಇರುತ್ತೆ ಸರ್. ಪ್ಲಸ್ ನಿಮಗೆ ಹೈಟು ಬ್ಯಾಲೆನ್ಸಬಲ್ ಇರೋದ್ರಿಂದ ಕಂಫರ್ಟಬಲ್ ರೈಡಿಂಗ್ ಬರ್ತದೆ ಸರ್.
ಈಗ ಟೋಟಲ್ ಆಗಿ ಫೋರ್ ಕಲರ್ಸಲ್ಲಿ ಅವೈಲೇಬಲ್ ಇದೆ.
ಫೋರ್ ಕಲರ್ಸಲ್ಲಿ ಅವೈಲೇಬಲ್ ಇದೆ sir.
Okay, ಎಷ್ಟು ಸಿ ಇದು? Hundred ಹಂಡ್ರೆಡ್.
Hundred C C sir ಇದು. ಸರ್ ಇದು ಬಂದು ಡಿಜಿಟಲ್ ಮೀಟರು. ಇದರಲ್ಲಿ ನಿಮಗೆ ಫ್ಯೂಲ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ತೋರಿಸುತ್ತೆ, ಟೈಮ್ ತೋರಿಸುತ್ತೆ, ಟ್ರಿಪ್ ಪೇ ತೋರಿಸುತ್ತೆ, ಕಿಲೋಮೀಟರ್ಸು, ಆವ್ರೇಜ್ ಮೈಲೇಜು, ರೇಂಜ್ ತೋರಿಸುತ್ತೆ ಸರ್.
ಓಕೆ, ಹಾಗಾದರೆ ಇದಕ್ಕೆ ಪ್ರೈಸ್ ಏನು ಇದೆ ಸರ್?
ಸರ್ ಈ ಗಾಡಿ ಬಂದು seventy thousand five hundred and five rupees ex showroom ಆಗುತ್ತೆ. Eighty nine five thousand five hundred on road price ಇರುತ್ತೆ. ಈ ಗಾಡಿ ಈ ಮಂತಲ್ಲಿ ಪರ್ಚೇಸ್ ಮಾಡಿದ್ರಾಗಿದ್ರೆ full extra fitting free of cost ಮಾಡ್ಕೊಡ್ತೀವಿ, worth of three thousand five hundred. ಮತ್ತು ಸಾವಿರ ರೂಪಾಯಿ ಒಂದು ಹೆಲ್ಮೆಟ್ ನಿಮಗೆ ಫ್ರೀ ಆಫ್ ಕಾಸ್ಟ್ ಸಿಗುತ್ತೆ. ಅದ್ರ ಜೊತೆಗೆ ಒಂದು ಫುಲ್ ಟ್ಯಾಂಕ್ ಪೆಟ್ರೋಲ್ ಮತ್ತು ಒಂದು ವೆಹಿಕಲ್ ಬಾಡಿ ಕವರ್ ಸಿಗುತ್ತೆ ಸರ್.
ಹಾಗಾದ್ರೆ ಇದಕ್ಕೆ ಡೌನ್ ಪೇಮೆಂಟ್ ಎಷ್ಟು ಮಾಡಬೇಕು ಸರ್?
ಸರ್ ಈ ಗಾಡಿಗೆ lowest down payment four thousand nine hundred ninety ನೈನಿಂದ starting ಆಗುತ್ತೆ sir.
ಅಂದರೆ five thousand down payment.
Five thousand rupees down ಪೇಮೆಂಟಿಂದ starting ಬರುತ್ತೆ ಸರ್.
ಓಕೆ ಸೊ ಈಗ ಇ ಎಮ್ ಐ ಎಷ್ಟು ವರ್ಷ ಇರುತ್ತೆ?
ಸರ್ ಒನ್ ಇಯರ್ ಅಂದರೆ ಟ್ವೆಲ್ ಸಿಕ್ಸ್ ಮಂತ್ಸಿಂದ ಕೂಡ ಸ್ಟಾರ್ಟಿಂಗ್ ಇದೆ ಸರ್. ಸಿಕ್ಸ್ ಮಂತ್ಸಿಂದ ತರ್ಟಿ ಸಿಕ್ಸ್ ಮಂತ್ಸ್ವರೆಗೂ ಇ ಎಮ್ ಐ ಆಪ್ಷನ್ ಇದೆ ಸರ್ ಈ ಗಾಡಿಯಲ್ಲಿ.
ರೇಟ್ ಆಫ್ ಇಂಟ್ರೆಸ್ಟ್ ಹೇಗಿರುತ್ತೆ?
ಸರ್ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟಿಂದ ಸ್ಟಾರ್ಟಿಂಗ್ ಇದೆ ಸರ್.
ಸೊ ಈಗ ಈ ಗಾಡಿನ ಈ ಮಂತಲ್ಲಿ ಪರ್ಚೇಸ್ ಮಾಡಿಕೊಂಡ್ರೆ ಫ್ಯೂಲ್ ಫುಲ್ ಟ್ಯಾಂಕ್ ಕೊಡ್ತೀರಾ, ಬೈಕ್ ಕವರು, ಸೊ ಮತ್ತೆ
ಫುಲ್ ಟ್ಯಾಂಕ್ ಪೆಟ್ರೋಲ್ ಕೊಡ್ತೀವಿ. ಹೌದು ಸರ್. ಹೆಲ್ಮೆಟ್ ಹೆಲ್ಮೆಟ್ಟು ಮತ್ತು ಎಕ್ಸ್ಟ್ರಾ ಫಿಟ್ಟಿಂಗು ನಿಮಗೆ ಫ್ರೀ ಆಫ್ ಕಾಸ್ಟ್ ಸಿಗುತ್ತೆ ಸರ್. ಸರ್, ಈ ಗಾಡಿಯಲ್ಲಿ ಒಂದು ಅಡಿಷ್ನಲ್ ಫೀಚರ್ಸ್ ಇದೆ ಸರ್. ಇದು ನೋಡಿ, ನಿಮಗೆ ಗಾಡಿ ಸ್ಟಾರ್ಟ್ ಮಾಡಾದ್ಮೇಲೆ side stand cut off option ಇರ್ತದೆ. ಸೈಡ್ ಸ್ಟ್ಯಾಂಡ್ ಹಾಕಿದ್ರೆ ಗಾಡಿ ಆಫ್ ಆಗುತ್ತೆ ಸರ್. ಗೇರಲ್ಲಿ ಇದ್ದರೆ ಸೈಡ್ ಸ್ಟ್ಯಾಂಡ್ ಹಾಕಿದ್ರೆ ಗಾಡಿ ಆಫ್ ಆಗುತ್ತೆ. ನೀವು ಎಷ್ಟೋ ಜನ ಕೇಳ್ತಾ ಇರ್ಬೋದು ಸೈಡ್ ಸ್ಟ್ಯಾಂಡ್ ರಿಮೂವ್ ಮಾಡಿ ಅಂತ. ಈ ಗಾಡಿಯಲ್ಲಿ ಸೆನ್ಸರ್ ಸೈಡ್ ಸ್ಟ್ಯಾಂಡ್ ಬರ್ತದೆ. ಇದರಿಂದ ನಿಮಗೆ ಸೇಫ್ಟಿ ವೈಸ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಸರ್. ಸರ್, ಈ ಗಾಡಿ ಬಂದ್ಬಿಟ್ಟು ನಿಮಗೆ ಕಾಂಬಿ ಬ್ರೇಕಿಂಗ್ ಸಿಸ್ಟಮಲ್ಸಲ್ಲಿ ಬರ್ತದೆ. ಸಿ ಬಿ ಎಸ್ ಅಂತ ಹೇಳ್ಬಿಟ್ಟಿರ್ತದೆ. ಹಿಂದೆ ಬ್ರೇಕ್ ಅಪ್ಲೈ ಮಾಡಿದ್ರೆ ಮುಂದೆ ಹಿಂದೆ ಎರಡು ಸೈಮಲ್ಟೇನಿಯಸ್ ಈಕ್ವಲಿ ಹಿಡಿತದೆ. ಅದರಿಂದ ನಿಮಗೆ ಸ್ಟೆಬಿಲಿಟಿ ಸಿಗುತ್ತೆ, ಗಾಡಿ ಸ್ಕಿಡ್ ಆಗಲ್ಲ sir.
Like A B S ಥರನ.
A B S ಥರನೇ ಇದು C B S sir, combi braking system. Sir, ಈ ಗಾಡಿ ಬಂದು ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಬಂದು one sixty eight M M ಬರ್ತದೆ. ಮತ್ತು ಸೀಟ್ ಹೈಟ್ ಬಂದ್ಬಿಟ್ಟು seven eighty six M M ಬರ್ತದೆ ಸರ್. ನಿಮಗೆ ಕಂಫರ್ಟಬಲ್ ರೈಡಿಂಗ್ ಇರ್ತದೆ. ನಾನು ಒಂದ್ಸತಿ ಕೂತ್ಕೊಂಡು ತೋರಿಸ್ತೀನಿ ನಿಮಗೆ. ಸರ್, ನಿಮಗೆ ಕಂಫರ್ಟಬಲ್ ರೈಡಿಂಗ್ ಇರುತ್ತೆ ಈ ಗಾಡಿಯಲ್ಲಿ. ಪೊಸಿಷನ್ ಆರಾಮಾಗಿರ್ತದೆ ಮತ್ತು ಹ್ಯಾಂಡ್ಲಿಂಗ್ ಪೊಸಿಷನ್ ಸ್ಟ್ರೈಟ್ ಇರ್ತದೆ. ಇದರಿಂದ ನಿಮಗೆ ಬ್ಯಾಕ್ ಪೈನ್, ಬಾಡಿ ಪೈನ್ ಬರಲ್ಲ. ಈ ಗಾಡಿ ಕಂಫರ್ಟಬಲ್ ರೈಡಿಂಗ್ ಇರ್ತದೆ.
ಈ ಸರ್ವಿಸು ಹೇಗೆ ಸರ್?
ಸರ್, ಈ ಗಾಡಿಯಲ್ಲಿ ನಿಮಗೆ first three service free of cost ಇರುತ್ತೆ. ಫಸ್ಟ್ service ಬಂದು seven fifty to thousand kilometers ಇರುತ್ತೆ. Second service six thousand or six months ಇರುತ್ತೆ. Third service twelve thousand or twelve months, ಅಂದರೆ one year three sixty five days ಇರ್ತದೆ. ಮತ್ತು ಈ ಗಾಡಿ ಫ್ರೀ service ಆದಮೇಲೆ ಎವ್ರಿ ಸಿಕ್ಸ್ ತೌಸಂಡ್ ಕಿಲೋಮೀಟರ್ಸ್ ಒಂದ್ಸತಿ ಸರ್ವಿಸು. ಲೋ ಮೇಂಟೆನೆನ್ಸ್ ನಿಮಗೆ ತುಂಬ ಕಮ್ಮಿ ಇರ್ತದೆ. ಅರೌಂಡ್ ತೌಸಂಡ್ ರುಪೀಸ್ ಒಳಗಡೆನೆ ಪೇಯ್ಡ್ service ನಿಮಗೆ ಬರ್ತದೆ ಈ ಗಾಡಿಯಲ್ಲಿ.
ಸೊ ಇಂಜಿನ್ ವಾರಂಟಿ ಏನಾದ್ರು ಇದೆಯಾ?
ಸರ್, ಈ ಗಾಡಿಗೆ up to ten years engine warranty provide ಮಾಡ್ತಾ ಇದ್ದೀವಿ. ನಿಮ್ಗೆ one lakh twenty thousand kilometers ಬರ್ತದೆ ಸರ್ ಈ ಗಾಡಿ.
ಅಂದರೆ ಈಗ ನೀವು ಹೇಳೋ ಪ್ರಕಾರ ಏನು ಅಂತಂದರೆ, ಈಗ ನನ್ನ ಬೈಕ್ ಇದೆ, ನಾನು Around two point ಫೈವ್ಗೆಲ್ಲ, ಅಂದರೆ ಎರಡು ಸಾವಿರದ ಐನೂರಿಗೆಲ್ಲ service ಮಾಡಿಸ್ತೀನಿ.
Yes sir.
ಬಟ್ ಇದು ಸಿಕ್ಸ್ ತೌಸಂಡ್ ತನಕ.
ಹೌದು ಸರ್, ಈ ಹೋಂಡಾ ಗಾಡಿಯಲ್ಲಿ ನಿಮ್ಗೆ ಏನು ಅಂದರೆ ಅದೇ ಮೇಜರ್ ಡಿಫ್ರೆನ್ಸು. ನಿಮಗೆ ಆರು ಸಾವಿರ ಕಿಲೋಮೀಟರ್ಸ್ ಆರ್ ಆರು ತಿಂಗಳು ಇದನ್ನು ಮೇಂಟೆನೆನ್ಸ್, ಲೋ ಮೇಂಟೆನೆನ್ಸ್. ಅಂದರೆ ನಿಮ್ಗೆ ಎರಡು ಸಾವಿರಕ್ಕೆ ಒಂದ್ಸತಿ ಆಯಿಲ್ ಚೇಂಜ್ ಮಾಡೋದು ಅವ್ರ ನೆಸೆಸಿಟಿ ಇರಲ್ಲ ಈ ಗಾಡಿಯಲ್ಲಿ. Six thousand or six months ಬರ್ತದೆ. ಅದರಿಂದ ನಿಮಗೆ ಮೇಂಟೆನೆನ್ಸ್ ಕಾಸ್ಟು ಉಳೀತದೆ. ನಿಮ್ಮ ಅದರಿಂದ ನೀವು ಜಾಸ್ತಿ ಸೇವಿಂಗ್ಸು ಮಾಡ್ಬೋದು. ಪ್ಲಸ್ ನಿಮಗೆ ಟೆನ್ ಇಯರ್ಸ್ ವಾರಂಟಿಯಲ್ಲಿ ಸಿಗ್ತಾ ಇರೋದ್ರಿಂದ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಕಿಲೋಮೀಟರ್ಸಲ್ಲಿ ಪೀಸ್ ಆಫ್ ಮೈಂಡಲ್ಲಿ ಹೋಗ್ಬೋದು. ಪ್ಯಾನ್ ಇಂಡಿಯಾ ಕವರೇಜ್ ಸಿಗುತ್ತೆ ಸರ್ ನಮ್ಮ ಗಾಡಿಯಲ್ಲಿ.
But sir, terms and condition apply.
Honda ಹೌದು ಸರ್, ಈ ಗಾಡಿಯಲ್ಲಿ ನಿಮ್ಗೆ ಯಾವುದೇ ಗಾಡಿ ಹೋಂಡಾ ವೆಹಿಕಲ್ ತೊಗೊಂಡ್ರು ನಿಮ್ಗೆ ಟೆನ್ ಇಯರ್ಸ್ವರೆಗೂ ವಾರಂಟಿ ಅವೈಲೇಬಲ್ ಇದೆ. ನಿಧೀಶ್ ಹೋಂಡಾದಲ್ಲಿ ಒಂದ್ಸತಿ ವಿಸಿಟ್ ಮಾಡಿ. Thank you.
Okay sir.